ಏನವ ಇದು?
ಮಗ ತಕಲ ಬಾಡ್ನೆ ಹೆಸ್ರು ಕಲ, ಅಮ್ಮ ಕೊಟ್ಟು ಕಳಿಸ್ತು.
ಏ ಅಜ್ಜಯ್ಯಮ್ಮ?
ಹ್ಞೂ, ಜಯಜ್ಜಿ ಕೊಟ್ಟು ಕಳಿಸ್ತು. ರಾಮ್ ತಾತ ಬಾರ್ ತೆಗೆದು ಕೊಟ್ಟಿತ್ತು, ಸಾರು ಮಾಡಿಬಿಟ್ಟು ಗೋವಿಂದನ ಕೊಡವ ಅಂದ್ಬಿಟ್ಟು ಕೊಟ್ಟು ಕಳಿಸ್ತು.
ಅಯ್ಯೋ, ಅದು ಬೇರೆ ತರ್ತಾರೆ ಅಂತಿತ್ತು. ಸೋಬಿತ್ನು ಊಟ ಕೇಳಿದ್ಲು ಕಣವ, ಬಂದ್ಬಿಡು ಅಂದ್ಬಿಟ್ಟು.
ಅಯ್ಯೋ ಸಿಕ್ಕಿಲ್ಲ ಕೊಪ್ಪ ಪಾಪ, ಏನು ನನ್ನ ಮಗಂಗೆ ತಗೊಂಡೋಗಿ ಕೊಡವ ತಗೊಂಡೋಗಿ ಕೊಡು ಅನ್ಕೊಂಡು ಏನು ತಾತ ಒಸಿಯಲ್ಲ. ಹ್ಞೂ ಕೊಡ್ತು, ಆ ಕೊಡು ಆ ಕೊಡು ಆ ಕೊಡು ಅನ್ಕೊಂಡು ಅಜ್ಜಿಗೆ ಹಂಗೆ ಅಂದು ಅಜ್ಜಿನೂ ಪಾಪ ಕೊಡ್ತು. ಕೊಟ್ಬಿಡವ ಗೋವಿಂದನ್ಗೆ ಅಂದ್ಬಿಟ್ಟು ಅದಕ್ಕೆ ತಗೊಬಂದೆ.
ಆಲೆ ಬಂದೇ ಬಿಟ್ಟಿದ್ಯಲ್ಲವ, ಇರಿ ಬಾವ.
ಅಯ್ಯೋ ಏನಿರನಪ್ಪ ಏನಿರನೇ ಬಂದ್ಬಿಟ್ಟೆ ನಾನು. 3 ದಿವಸ ಯಾವಾಗ ಅಂಗಡಿ ಬಾಕಲು ತೆಗ್ದಿಲ್ಲ, ಹೋಟ್ಲ್ ಅಂಗಡಿ ಬಾಕ್ಲ. ನಿಮ್ಮ ಅಪ್ಪನ ಬುದ್ಧಿ ಗೊತ್ತಲ್ಲ, ನಾನು ಹೋಗ್ಲಿಲ್ಲ ಅಂದರೆ ಅಂಗಡಿ ಕಡೆಗೆ ತಲೆ ಹಾಕಿಲ್ಲ. ಅದಕ್ಕೆ ಅದಾಗೆ ಬಂದ್ಬಿಟ್ಟೆ. ಅಲ್ಲಿ ಇನ್ನೇನು ಕೆಲಸ, ಹಬ್ಬ ಆಯಿತು ಹುಣ್ಮಾಯ್ತು, ಇನ್ನೇನಪ್ಪ ಕೆಲಸ, ಅದಕ್ಕೆ ಬಂದ್ಬಿಟ್ಟೆ ಕಲ ಮಗ.
ಹ್ಞೂ ಸರಿ ಬಿಡು. ಸಿಕ್ಕಿಲ್ಲ ತಗೆ ಏನು ಮಾಡಕ್ಕೆ ಹೋದೆ ಪಾಪ, ಅವರೇ ಮಡಿಕೊಂಡು ಊಟ ಮಾಡಿದ್ರೆ ಆಯ್ತಿತ್ತಿಲ್ವ ಇನ್ನೊಂದು ಎರಡು ಹೊತ್ತು. ನೀನು ಯಾಕೆ ವಯಸ್ಕ ಬಂದೆ?
ಅಯ್ಯೋ ಮಗ, ನಾನೇನು ಕೊಡಿ ಅನ್ನ? ಅಯ್ಯ ಗೋವಿಂದನ್ಗೆ ಅನ್ಬಿಟ್ಟೆ ಅಂದ್ಬಿಟ್ಟು ನಿನಗೆ ಅಂದ್ಬಿಟ್ಟು 1 kg ಹೆಚ್ಚಾಗೆ ತಗೊಂಡು ನಿಂತ್ಕಂತೆ. ಸಾರು ತುಂಬದೇ ಮಗ ಟಿಫನ್ಗಿರಿಲಿ ಬಿಸಿ ಮಾಡಿ ಮಡಿಕೋ. ಇಲ್ಲ ಅಡುಗೆ ಅಕ್ಕಿ ಅಕ್ಕಿ ಕೊಡೋಣ, ಹಿಟ್ಟು ಮಾಡ್ಕೊಡೋಣ.
ಬೇಡ ಬೇಡ, ಯಾವ ಹಿಟ್ಟು ಬೇಡ ಏನು ಬೇಡ ಕತೆ, ಹೋಗು. ಅಕ್ಕಿ ಹಾಕಿವ್ನಿ ಕತೆ, ಬಿಸಿ ಅಕ್ಕಿ ಹಾಕಿವ್ನಿ ಅನ್ನದೇ ಊಟ ಮಾಡ್ತೀನಿ.
ಸರಿ ಮಗ ಎಲ್ಲ.
ಮಗ ಸೋಪಿತ್ತು ಮನೆ ತಕೋಯ್ತು ಕಣವ.
ಅಲ್ಲ ಕಲ ಮಗ, ಯಾಕೆ ಹಂಗೆ ಆಡ್ತಾಯಿದ್ದಿ? ಅದೇನೋ ಇದು ಗಾರ್ಮೆಂಟ್ಸ್ಗೆ ಯಾರೋ ಹೋದಾರಂತೆ ಜೊತೇಲಿ, ಅವ್ರ ಮನೆ ಇದ್ದಾಳಂತೆ ಕಲ, ಹೆಂಗ್ಸು ಅಂತೆ, ಆ ಗಂಡಿಲ್ವಂತೆ, ಗಂಡ ಸತ್ತೋಗಿದ್ದಾನಂತೆ, ಮುಂದೆ ಮಗ ಇದ್ದದಂತೆ, ಅವಳು ಮಗಿನ ಜೊತೆ ಇದ್ದಾಳಂತೆ, ಅವಳ ಜೊತೆ ಲತಾ ಇದ್ದಾಳಂತಲ್ಲ. ಯಾಕೆ ಯಾಕೆ ಹಿಂಗೆ ಆಟ ಮಾಡ್ತಿದ್ದಿ ನೀನು? ಅದಕ್ಕೆ ಸೇರ್ಸ್ಕಲ್ಲ ಅಂತೇವಳಾಗಿದ್ರೆ ಹಂಗೆ ವನವಾಸ ಹತ್ತಿದ್ಲ? ಏನೋ ದುಡುಕಿ ತಪ್ಪು ಮಾಡ್ಬಿಟ್ಟವಳೆ, ಅದನ್ನೇ ನೀನು ಕಟ್ಕೊಂಡು ಕುತ್ಕೊಂಡ್ರೆ ಆದದ್ಲ ಮಗ. ಇದು ಒಂದು ಸತಿ ನೀನು ಸಂಸ್ಬಿಟ್ಟು ನೀನು ಅವಳನ್ನ ಮನೆ ಒಳಗೆ ಸೇರ್ಸ್ಕೊಂಡ್ರೆ ಆಯ್ಕಿಲ್ವಾ? ಹಿಂಗೆ ವನವಾಸ ಹತ್ತ ಕೂತಿದ್ಯಲ್ಲ, ನೀನೇ ಅಡುಗೆ ಮಾಡ್ಕೊಂಡು ಉಣ್ಬೇಕು ಅನ್ನೋದು ಏನಿದದು? ಬಾರ ಮನೆಗೆ ಅಂದ್ರೆ ಅಲ್ಲಿಗೂ ಬರೋಕಿಲ್ಲ ಅಂತೀಯೇ. ಯಾಕ್ಲ ಮಗ ಹಿಂಗೆ ಅಡಿಗೆ ನೀನು? ಹಾಂ, ಮೊದಲು ಸರಿ ಮಾಡ್ಕೊಂಡಪ್ಪ, ನನ್ನ ಮಾತು ಕೇಳು ನೀನು. ಮೊದಲು ಸರಿ ಮಾಡ್ಕೊಂಡು ಅವಳನ್ನ ಕರ್ಕೊಬಂದು ಮನೇಲಿ ಇರ್ಸ್ಕೊ. ಹಾಂ, ಅಲ್ಲಿ ನಿಂತ್ಕೊಂಡು ಇದನ್ನ ಬೇಜಾರು ಮಾಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಏನು ಮಾಡಿಲ್ಲ ಮಗ ನೀನು? ಏನು ಮಾಡಿ ಆಮೇಲೆ ಕಣ್ಣಲ್ಲಿ ನೋಡಿಯಾ ಹೇಳು? ಮೊದಲು ಕರ್ಕೊಬಲ.
ಅವ ಅವಳು ಸುದ್ದಿ ಎತ್ಬೇಡ ಅಂತ ಎಷ್ಟು ಸತಿ ಹೇಳೋದು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ಲ ನಿನಗೆ? 16 ಸತಿ ಅವಳು ಸುದ್ದಿ ಎತ್ತೀಯಲ್ಲ ನೀನು. ಹೇಳ್ಬೇಡ ಕಣವ ನನಗೆ, ಅವಳು ಕಂಡ್ರೆ ಇಷ್ಟ ಇಲ್ಲ ನನಗೆ. ಅವಳು ದುರ್ಬುದ್ಧಿಗಳನ್ನ ನೋಡಿ ನೋಡಿ ಸಾಕಾದಂಗಾಗದೆ. ಅವಳು ಯಾವ ಮನ್ಸು ಕುಲ ಅಂದ್ಬಿಟ್ಟು ಅವಳು ಸುದ್ದಿ ಎತ್ತೀವ ನೀನು? ಆ ಲೋಪರ್ ಬಡ್ಡಿಯಿಂದ ನಂಗೆ ಮಾನ ಮರ್ಬೋದಿಲ್ಲ, ಹರಾಜು ಹಾಕಿದ್ಲು. ಒಂದ ಎರಡ ಅವಳು ಮಾಡಿದ್ದು ಲೋಪರ್ ಮುಂಡೆ. ಆ ಮುಂಡೆ ಸುದ್ದಿ ಎತ್ಬೇಡ ನಿನ್ನ ಮನೆಯೊಳಗೆ ನೀನು. ಹೆಂಗೋ ಮರ್ತ್ಕೊಂಡು ನಿಮ್ಮದೇಗಿವ್ನಿ, ಯಾರು ಸವಾಸನೂ ಬೇಡ, ಸುಮ್ಕಿರು ನನಗೆ, ಅಚ್ಚುಕಟ್ಟಾಗಿವ್ನಿ ನಾನು.
ನೋಡ್ಲ ಮಗ, ನಾನು ಒಂದು ಮಾತು ಹೇಳ್ತೀನಿ ಕೇಳು ಮಗ. ಇವತ್ತು ಮಗ ಚಿಕ್ಕಾಗದೆ ನಿನಗೆ ಶಕ್ತಿ ಇದೆ, ನೀನು ಮಾಡ್ಕೊ ಉಣ್ತಿ. ಎಷ್ಟು ದಿವಸ ಅಂತ ಮಾಡ್ಕೊ ಊಟ ಮಾಡಿಲ್ಲ ನೀನು ಹೇಳು?
ಸುಮ್ಮನೆ ಕರ್ಕೊ ಬಂದ್ಬಿಟ್ಟು ಇರ್ಸ್ಕೊಳ್ಳೋದು ಕಲಿ ನೀನು.
ಅವ್ವ, ನಾನೊಂದು ಮಾತು ಹೇಳೋಣ, ನೀನು ತಲೆಗೆಡ್ಸ್ಕೊಬೇಡ ಅದ್ರ ಬಗ್ಗೆ ಎಲ್ಲವ. ಅವಳನ್ನ ಎಲ್ಲಿ ಮುಡ್ಬೇಕಲ್ಲಿ ಮುಡ್ಗಿದ್ರೆ ಸರಿಕಾ ಸುಮ್ಕಿರ್. ಎಷ್ಟು ಸತಿ ಅಂತ ಹೇಳಕ್ಕದವ? ಒಂದು ಸತಿ ಎಲ್ಲ, ಎರಡು ಸತಿ ಎಲ್ಲ, ಮೂರು ಸತಿ ಎಲ್ಲ, 10 ಸತಿನೇ ಸಂಸಿವಿ, 10 ಸತಿನೇ ಸೇರ್ಸ್ಕೊಂಡಿವಿ. ಇವಳು ಉದ್ದಿನ ಉದ್ದಿಕ್ಕೂ ಉದ್ದಿನ ಉದ್ದಿಕ್ಕೂ ಮಾಡಿದ್ನೇ ಮಾಡ್ಕೊ ಹೋದ್ರೆ ನಾವು ಸೈಸ್ಕೊಂಡು ಸೈಸ್ಕೊಂಡು ಕುತ್ಕೊಳಕ್ಕದ ಹೇಳು? ಅವಳ ಸುದ್ದಿ ಅಂತೂ ಎತ್ಬೇಡ ನೀನು. ನನಗೆ ಹುಚ್ಚು ಬಂದಂಗೆ ಬಿಡ್ತದೆ. ಅವಳ ಸುದ್ದಿ ಕೇಳಿದ್ರೆ ನನಗೆ ತಲೆಯಲ್ಲಿ ಹುಳಗಳು ನೆಟ್ಟಗೆ ನಿಂತ್ಕೊತವೆ ಗೊತ್ತಾ?
ನನ್ನ ಮಾತ ಕೇಳು ಗೋವಿಂದ ನೀನು. ನೋಡು, ಇಷ್ಟೊಂದು ಆಟ ಒಳ್ಳೇದಲ್ಲ ಕಲ ಮಗ. ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ಯಾವ್ದಕ್ಕೂ. ಅಚ್ಚುಕಟ್ಟಾಗಿ ಇನ್ಮೇಲೆ ಚೆನ್ನಾಗಿರು ನೀನು ಅಂದ್ಬಿಟ್ಟು ತಿಳುವಳಿಕೆ ಹೇಳ್ಕೊಂಡು ಕರ್ಕೊಬರೋದು ಕಲಿ ನೀನು. ನಡಿಬೇಕಾದ್ರೆ ನಾನು ಬರ್ತೀನಿ, ಹೇಳ್ತೀನಿ ನಾನು. ಇನ್ಮೇಲೆ ನ್ಯಾಯವಾಗಿರ್ಬೇಕು ನೀನು, ನ್ಯಾಯವಾಗಿ ಹೊಂದ್ಕೊಂಡು ಹೋಗ್ಬೇಕು ನೀನು ಅಂದ್ಬಿಟ್ಟು ನಾನು ಹೇಳ್ತೀನಿ. ನಡ್ಲ ಮಗ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾಕೆ ತಲೆಗೆಡ್ಸ್ಕೊಂಡು ನೀನು?
ನಾನು ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಕಿಲ್ವ? ಅವಳ ಸುದ್ದಿ ಅಂತೂ ಎತ್ಬೇಡ ನಾನು ಮುಂದ್ಗಡೆ ಅಂತ. ಅದಕ್ಕೆ ಬಂದಿದ್ದೆ ನೀನು ತಲೆ ತಿನ್ನಕ್ಕೆ ನಾನು? ಹಾಂ, ನನಗೆ ಫೋನ್ ಗೀನ್ ಮಾಡ್ನೋ ಬೇಡ ನೀನು, ಬರ್ನೋ ಬೇಡ ಮನೆ ತಕ್ಕ ನೀನು. ಯಾವಾಗ ಫೋನ್ ಮಾಡಿದ್ರು ಬರೀ ಅದೇ ಸುದ್ದಿ, ಮನೆ ತಕ್ಕ ಬಂದರು ಅದೇ ಸುದ್ದಿ. ನನಗೆ ಒಂದು ಸತಿ ಹೇಳಿದ್ಮೇಲೆ ಮುಗೀತು, ನನಗೆ ಹುಚ್ಚು ಬಂದ್ಬಿಟ್ಟದ ನನಗೆ. ಅವಳಿಂದ ಅನ್ಭವಿಸ್ಬಾರ್ದು ಅವಮಾನಗಳೆಲ್ಲ ಅನ್ಭವಿಸ್ತೀನಿ. ಇಡೀ ಊರೇ ಜನಗಳೆಲ್ಲ ಎಷ್ಟು ಆಡ್ಕೊಂಡ್ರು ಹೇಳು? ಹಾಂ, ಅವೆಲ್ಲ ನಾನು ಮರೆಯೋಕ್ಕಾಗದ? ಒಳ್ಳೆ ಬುದ್ಧಿಲ್ದಂಗೆ ಆಡ್ತೀಯಲ್ಲ ನೀನು. ನಾನು ಮಾನ ಮರುವುದಿಲ್ಲ, ಊರಲ್ಲಿ ನಿಂತ್ಕೊಂಡು ಹರಾಜಾಕಳೆ ಬೀದಿಲಿ ನಿಂತ್ಕೊಂಡು ಅಂತೇಳ ನಾನು ಇನ್ನೂ ಹತ್ತು ಎರ್ತಿ ಅಂದ್ಬಿಟ್ಟು ಮನೆಗೆ ಸೇರ್ಸ್ಕೋಬೇಕ ನಾನು? ಇದ್ರೆ ಇರಲಿ, ಸತ್ರ ಸಾಯ್ಲಿ, ಅವಳು ಸವಾಸ ಬೇಡ ನನಗೆ. ನನ್ನ ದಾರಿ ನನಗೆ, ಅವಳ ದಾರಿ ಅವಳಿಗೆ. ಅವಳು ಇಷ್ಟ ಬಂದಾಗ ಅವಳು ಇರಲಿ, ನನ್ನ ಇಷ್ಟ ಬಂದಾಗ ನಾನು ಇರ್ತೀನಿ. ನಾವು ಸವಾಸವೇ ಬೇಡ. ಈಗ ಹೆಂಗೋ ನೆಮ್ಮದಿಯಾಗಿವ್ನಿ, ಸುಮ್ಮನೆ ನೆಮ್ಮದಿ ಹಾಳು ಮಾಡಬೇಡ ನೀನು.
ಕಾಣಕ್ಕಂತ ಹಾಕ್ಲ ಮಗ, ಅದೇನು ಬುದ್ಧಿ ಕಲ್ತಿದ್ಯಾ ನೀನು? ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಎಷ್ಟು ದಿವಸ ಅಂತ ಸಕ್ತಿರೋದು ನಿನಗೆ? ಎಷ್ಟು ದಿವ್ಸಕಂಟಂತ ಮಾಡ್ಕೊಂಡು ಮನೇಲಿ ಹೆಂಗ್ಸಿಲ್ದೋದ್ಮೇಲೆ ಒಕ್ತಾರ ಅದನ್ನ ತಾಸ್ಕೊಂಡು ಗುಡ್ಸ್ಕೊಂಡು 12 20 ಮಾಡ್ಕೊಂಡು ನಿನಗೆ ಅದೇ ಮನೆ ಬಂದ ಹಣೆ ಬರಂದರು.
ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ಇರೋದು ಕಲಿ ನೀನು. ಏನು ಮಾಡಬೇಕು ಏನು ಬಿಡಬೇಕು ಅಂತ ನಂಗೆ ಗೊತ್ತು.
ಸರಿ ತಕೋ, ತಕಲ ಸಾರ ಬೇಯಿಸ್ಬಿಟ್ಟು ಮಡಿಕೋ, ಆಮೇಲೆ ಹಿಟ್ಟು ಗಿಟ್ಟು ಮಾಡ್ಕೊಡೋಣ.
ಅನ್ನ ಅದಕ್ಕದ್ ಬಿಡು, ಏನು ಬೇಡಕನ.
ಸರಿ ಆಯಿತು ತಕೋ, ಮಡಿಕೋ, ಬೇಯಿಸ್ಕೊಂಡು ಅಚ್ಚುಕಟ್ಟಾಗಿ ಮಡಿಕೋ, ದಂಡ ಮಾಡ್ಬೇಡ, ಹುಳು ಬಂದ್ಬಿಡ್ತದೆ. ಈಗ ಒಂದು ಮೈ ಊಟ ಮಾಡ್ಬಿಟ್ಟು ಆಮೇಲೆ ಮಧ್ಯಾಹ್ನ ಕುಣ್ಣು, ಸಂಜೆ ಮೇಲೆ ಊಟ ಆದಮೇಲೆ ಬೇಯಿಸಿ ಮಡಿಕೋ. ಒಂದು ನಾಲ್ಕು ಹಳ್ಳು ಉಪ್ಪು ಹಾಕೊಂಡು ಮಳಸ್ಬಿಟ್ಟು ಮಡಿಕೋ. ಸುಮ್ಮನೆ ಹುಳ್ಗಿ ಬರ್ಸ್ಬಿಟ್ಟು ಇದು ಮಾಡಬೇಡ. ಪಾಪ ಅಯ್ಯ ಅಷ್ಟು ಆಸೆಯಿಂದ ನನ್ನ ಮೊಮ್ಮಗ ಉಣ್ಲಿ ಅಂದ್ಬಿಟ್ಟು ಮಾಡಿಸ್ಬಿಟ್ಟು ಕೊಟ್ಟು ಕಳಿಸ್ದೆ. ಹ್ಞೂ, ದಂಡ ಮಾಡಬೇಡ ಕಣಪ್ಪ, ಊಟ ಮಾಡು.
ಸರಿ ಬಿಡು, ಆಯಿತು, ಊಟ ಮಾಡ್ತೀನಿ. ಆಮೇಲೆ ಸೋಬಿತ ಬೇರೆ ಹೇಳಿದ್ಲು ಕಣವ, ಊಟಕ್ಕೆ ಬಾ ಅಂತ, ಬಿಸಿ ಮುದ್ದೆ ಮಾಡು ಬರ್ತೀನಿ ಅಂತ ಅಂದಿದೆ. ಹೇಳ್ಬಿಡವ ಹೋಗ್ಬಿಟ್ಟು, ಬರೋಕಿಲ್ವಂತೆ ಅಂದ್ಬಿಟ್ಟು. ನಾಳೆಗೆ ಊಟಕ್ಕೆ ಬಂದದಂತೆ ನಿಮ್ಮ ಮನೆಗೆ, ತಗೊಬಂದಿದ್ದೆ ನಾನು, ಅಲ್ಲೇ ಊಟ ಮಾಡ್ತಾನೆ ಅಂತ ಹೇಳ್ಬಿಡು.
ಹ್ಞೂ, ಹೇಳ್ತೀನಿ ಹಾಕು. ಹ್ಞೂ, ಬಾ ಊಟಕ್ಕೆ ಅಂತ ಕರೆದಿದ್ಲ?
ಹ್ಞೂ, ಕರೆದಿದ್ಲು ಊಟಕ್ಕೆ ಬಾ ಅಂದ್ಬಿಟ್ಟು. ಅದಕ್ಕೆ ಊಟಕ್ಕೆ ಹೋಗೋದು ಅಂದ್ಬಿಟ್ಟೆ ನಾನು. ಈಗ ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ಸಂದಿಗೆ ಬರೋಕೆ ಹೇಳಿದ್ಲಲ್ಲ ಅವಳು, ಹೊಟ್ಟೆ ಹಸಿತು ಅಂದ್ಬಿಟ್ಟು ಮೊಸರು ತಗೊಬಂದೆ, ಒಂದು ಪಾವು ಅಕ್ಕಿ ಹಾಕಿವ್ನಿ.
ಸರಿ ಆಯಿತು, ಹೇಳ್ತೀನಿ ಅವಳಿಗೆ ನಾನು ಹೋಗಾಗ.
ನೀನು ಊಟ ಮಾಡು, ಬೇಯಿಸಿ ಮಡಿಕೊಂಡು ಸಾಂಬಾರು ಊಟ ಮಾಡಪ್ಪ.
ಅವ್ವ, ಬೇಜಾರು ಮಾಡ್ಕೊಬೇಡ, ನಾನು ಹಿಂಗೆ ಮಾತಾಡೋದ್ನಲ್ಲ ಅಂದ್ಬಿಟ್ಟು. ನನಗೆ ಅವಳು ಸವಾಸ ಬೇಡವ, ನಾನು ನೆಮ್ಮದಿಯಾಗಿರ್ಬೇಕು ನಾನು. ಆ ಬಡ್ಡಿ ಕೂಟ ಆಡ್ಕೊಂಡು ಆಡ್ಕೊಂಡು ನಾನು ಸಾಯಕ್ಕಾಕಿಲ್ಲ. ಸುಮ್ಮನೆ ಅದಕ್ಕೆ ಇದಕ್ಕೆ ಸಣ್ಣ ಪುಟ್ಟದಕ್ಕೆಲ್ಲ ಕಿರಿ ತೆಗಿತಾಳೆ. ನಗ್ನಗಿತ ಮನೆ ಒಳಗಿರಕ್ಕಿಲ್ಲ. ಅವಳನ್ನ ಎಲ್ಲ ಕಟ್ಕೊಂಡು ನಮ್ಗೆ ವನವಾಸ ಸುತ್ತಕ್ಕಾಯ್ಕಿಲ್ಲ. ಅವಳ ಪಾಡ್ಗೆ ಅವಳು ಇರಲಿ, ನಮ್ಮ ಪಾಡ್ಗೆ ನಾವು ಇರೋದೇ ಕಣವ. ಸುಮ್ಮನೆ ನೀನು ಅವಳು ಸುದ್ದಿ ಮಾತಾಡಿ ನೀನು ಯಾಕೆ ಬೈಸ್ಕೊಂಡಿಯೇ? ಅವಳಿಗೆ ಎಷ್ಟು ಮಾಡಿದ್ರು ಅಷ್ಟೇ. ನಾಯಿ ಕಾಲಲ್ಲಿ ಮುಳ್ಳು ತೆಗ್ದಂಗೆ ಯಾವ್ದಕ್ಕೂ ಪ್ರಯತ್ನಕ್ಕಿಲ್ಲವ. ನಾನು ಹೇಳ್ತೀನಿ ಕೇಳು. ಸುಮ್ಮನೆ ನೀನು ಅವಳ ಸುದ್ದಿನ ಎತ್ಕೊಂಬರ್ಬೇಡ ಅಂತಕ್ಕೆ ನೀನು. ನಾವು ನಾವು ಯಾಕೆ ಜಗಳಾಡಬೇಕು?
ಅಯ್ಯೋ ಬೋಲ ಮಗ, ಅದೇನು ಮಾಡಬೇಕು ಏನೋ ಒಂದು ಅರ್ಥ ಆಯ್ಕಿಲ್ಲ. ಎಲ್ಲಿಗೋದ್ರು ನೆಮ್ಮದಿ ಇಲ್ಲ ಕಲ ನನಗೆ. ಅದೇನೋ ನಮ್ಮ ಮನೆ ಬರ್ದಲ್ಲ, ಅದೇನು ಬರ್ಸ್ಕೊ ಬಂದಿದ್ದಾವ ಭಗವಂತನ ಕೈಲಿ ನೆಮ್ಮದಿ ಅನ್ನೋದಿಲ್ಲ ಹೋಗತ್ತಾಗೆ.
ಈಗ ಏನಾಗಬಾರ್ದಾಯ್ತು ಅಂತಂಗೆಲ್ಲ ಮಾತಾಡಿ ನೀನು. ಕೊಡು, ನೀನು ಊಟ ಮಾಡ್ದೆ?
ಹ್ಞೂ, ಊಟ ಮಾಡಿದೆ.
ಗಂಗಂಟಿ ಬತ್ತೋ ಅಲ್ಲೇ ಉಳ್ಕತ್ತೋ?
ಬರ್ನಿಲ್ಲ ಕಣಪ್ಪ, ಅವಳು ಅಲ್ಲೇ ಉಳ್ಕೊಂಡ್ಲು. ಆ ಗಂಡ ಏನೋ ಸಂಜೆ ಮೇಲೆ ಬಂದದಂತೆ. ಹಾಂ, ಬಂದು ನಾಳೆ ನಾಳೆ ಬಂದಾರಂತೆ ಅವರಿಬ್ಬರು. ಗಂಡ ಉಳ್ಕತ್ತೀನಿ ಅಂತ ಅಂದಿದಂತೆ. ಅಯ್ಯೋಳು ಯಾವಾಗಾರ ಬರಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ ತಗೆ, ಇದ್ಬಿಟ್ಟು ಬರಲಿ ಅಂದ್ಬಿಟ್ಟು. ನಿಮ್ಮ ಅಪ್ಪ ಏನು ಫೋನ್ ಮಾಡ್ತೇನೆ ಇತ್ತಲ್ಲ, ಫೋನ್ ಮೇಲೆ ಫೋನ. ಹಂಗುವೆ ಅಪ್ಪ ಹೂವು ಎಲ್ಲ ಹೇಳೋರೆ, ವರ್ಷ ತೊಡ್ಕಾರೆ ಬನ್ನಿ, ಹಬ್ಬಕ್ಕಾರ ಬಂದಿಲ್ಲ ಅಂದ್ಬಿಟ್ಟು. ಬರೋದ ಅಂತ ಅನ್ನಕ್ಕಿಲ್ವಲ್ಲ ನಿಮ್ಮಪ್ಪ, ಅದೇನು ಬುದ್ಧಿ ಕಲ್ತಿದ್ದದು? ಅಯ್ಯನ್ವೇ ಅಮ್ಮನ ಓಸಿ ಬೇಜಾರು ಮಾಡ್ಕೊಂಡ್ರೆ.
ಅಯ್ಯೋ ಬಿಡು, ಬಂದ್ರು ಬರಲಿ ಬರ್ದಾರ ಇರ್ಲಂತೆ. ನೀನು ಹೋಗ್ಬಿಟ್ಟು ಬಂದೆ ತಾನೆ, ಇನ್ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಳ್ಳೋದು ಬೇಡ ಅಂತದ್ವೆ.
ಸರಿ ಬಿಡವ, ಸರಿ ಬಿಡು. ಅಯ್ಯೋ, ಬಂದ್ರು ಬರಲಿ ಬರೋದಾರಿರ್ಲಿ ಅಂದ್ಬಿಟ್ಟು ಅದಕ್ಕೆ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ಕೊಂಡು, ಆಟಿನ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ದೆ ಊಟ ಮಾಡ್ಕೊಳತ್ತಾಗೆ ಬಸ್ ಬತ್ತು ವರ್ಷಕ್ಕೆ ಅತ್ತಾಗ ಬಂದೆ ಕಲ ಮಗ. ಸರಿ ತಾಕೋ, ಊಟ ಮಾಡು, ಹೊಟ್ಟೆ ತುಂಬವ. ಏನು ಯತ್ನೆ ಮಾಡಬೇಡ, ನೋಡದ ಭಗವಂತ ಹೆಂಗೆ ದಾರಿ ತೋರ್ತಾನೋ ತೋರ್ಲಿ ತಕಲ್ಲ.
ಸರಿ, ಸೋಬಿತನ ಮನೆ ತಕ ಹೋಗ್ಬಿಟ್ಟು ಬೆಳಿಗ್ಗೆ ಬಂದದಂತೆ ಊಟಕ್ಕೆ ಅಂತ ಹೇಳ್ಬಿಡು. ಸುಮ್ಮನೆ ಮುದ್ದೆ ಮಾಡ್ಕೊಬಿಟ್ಟವಳು.
ಹ್ಞೂ ಸರಿ ಬಿಡು, ಆಯಿತು, ಹೇಳ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.